Manjunath ಪರಿಸರ ಹೋರಾಟಗಾರನಾಗಿ ಮಾತಾಡ್ತಾ ಇದ್ದೇನೆ. ದಕ್ಷಿಣ ಕರ್ನಾಟಕದಲ್ಲಿ ಪ್ರಮುಖವಾಗಿ ಪಾದಯಾತ್ರೆ ಕೈಗೊಳ್ಳುವಂತಹ ಅರಣ್ಯ ಪ್ರದೇಶಗಳಲ್ಲಿ, ವೈಲ್ಡ್ ಲೈಫ್ ಸೆಂಚುರಿಯಲ್ಲಿ ಕೈಗೊಳ್ಳುವಂತಹ ಪಾದಯಾತ್ರೆ ಕೈಗೊಳ್ಳುವಂತಹ ಪ್ರಮುಖ ಯಾತ್ರಾ ಸ್ಥಳಗಳೆಂದರೆ ಮಲೆಮಹದೇಶ್ವರ ಬೆಟ್ಟ, ನಾಗಮಲೆ. ನಾಗಮಲೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಿರ್ಬಂಧಿಸಲಾಗಿದೆ. ಅದರ ವಿಷಯ ಬೇಡ, ಯಾಕೆಂದರೆ ಅದು ಸರ್ಕಾರದ ಹಂತದಲ್ಲಿದೆ. ಉಳಿದ ಏನು ಮಲೆಮಹದೇಶ್ವರ ಬೆಟ್ಟಕ್ಕೆ ನೂರಾರು ಕಿಲೋಮೀಟರಿಂದ ಪಾದಯಾತ್ರಿಗಳು ದೀಪಾವಳಿ, ಮಹಾಶಿವರಾತ್ರಿ, ಯುಗಾದಿ ಎಂದು ಆಗಮಿಸ್ತಾರೆ. ಆಗಮಿಸುವಂತಹ ಭಕ್ತಾದಿಗಳು ಸ್ವಯಂ ಪ್ರೇರಿತವಾಗಿ ಅರಣ್ಯ ಅರಣ್ಯ ಸಂರಕ್ಷಣೆಗೆ ಮತ್ತು ದೇವಸ್ಥಾನದ ಸ್ವಚ್ಛತೆಗೆ, ವನ್ಯಜೀವಿಗಳ ಒಂದು ಕಾಪಾಡುವ ಹಿತದೃಷ್ಟಿಯಿಂದ ಸ್ವಚ್ಛತೆಗೆ ಸ್ವಯಂ ಪ್ರೇರಿತವಾಗಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂತಹ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಅಥವಾ ಜಿಲ್ಲಾಡಳಿತ, ಪ್ರಾಧಿಕಾರ, ದೇವಸ್ಥಾನದ ಮಂಡ ಆಡಳಿತ ಮಂಡಳಿ ಮತ್ತು ಅರಣ್ಯ ಇಲಾಖೆ, ವಿವಿಧ ಇಲಾಖೆಗಳಿಂದ ಒಂದು ಸೌಲಭ್ಯ ನೀಡ್ತಾರೆ, ಅದನ್ನು ಉಪಯೋಗಿಸ್ಕೊಳ್ಳುವ ಮೂಲಕ ಸ್ವಚ್ಛತೆಯನ್ನು ಕಾಪಾಡಬೇಕು. ಈಗ ಸದ್ಯದ ಸ್ಥಿತಿಯಲ್ಲಿ ನಾವು ಮುಂದಿನ ಐದನೇ ತಾರೀಕು ಆಷಾಢ ಮಾಸ ಶುಕ್ರವಾರ ಸ್ಟಾರ್ಟ್ ಆಗುತ್ತೆ. ನಮ್ಮ ಮೈಸೂರಿನ ಆದಿಶಕ್ತಿ ಚಾಮುಂಡೇಶ್ವರಿ ಅಮ್ಮನವರ ಆಷಾಢ ಮಾಸ ಶುಕ್ರವಾರ ಸ್ಟಾರ್ಟ್ ಆಗುವುದರಿಂದ, ಪ್ರಾರಂಭವಾಗುವುದರಿಂದ ಭಕ್ತಾದಿಗಳು ಪಾದಯಾತ್ರೆಯ ಮೂಲಕ ಅಂತ ಹೋಗುವಂತಹ ಭಕ್ತಾದಿಗಳು, ವಾಹನಗಳ ಮೂಲಕ ಹೋಗುವಂತಹ ಭಕ್ತಾದಿಗಳು ದಯಮಾಡಿ ಸ್ವಯಂ ಪ್ರೇರಿತವಾಗಿ ಬೆಟ್ಟದ ಸ್ವಚ್ಛತೆಗೆ, ದೇವಸ್ಥಾನದ ಪಾವಿತ್ರ್ಯತೆಗೆ ಕೈಜೋಡಿಸಬೇಕು. ಜಿಲ್ಲಾಡಳಿತ, ಅರಣ್ಯ ಇಲಾಖೆ, ಮಹಾನಗರ ಪಾಲಿಕೆ, ದೇವಸ್ಥಾನದ ಆಡಳಿತ ಮಂಡಳಿ, ಇತರ ಇತರ ಇಲಾಖೆಗಳು ಕೈಗೊಳ್ಳುವಂತಹ ಮತ್ತು ನೀಡುವಂತಹ ಸೌಲಭ್ಯವನ್ನು ಉಪಯೋಗಿಸಿಕೊಂಡು ಮಾರ್ಗಸೂಚಿಯನ್ನು ಅನುಸರಿಸುವ ಮೂಲಕ ದೇವಸ್ಥಾನದ ಪಾವಿತ್ರ್ಯತೆ ಮತ್ತು ಅರಣ್ಯ ಪ್ರದೇಶದ ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಒಂದು ಕೆಳಕಂಡ ನಂಬರ್ಗಳಿಗೆ ಸಂಪರ್ಕಿಸಿ. ಈ ಆಷಾಢ ಶುಕ್ರವಾರದಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸುವವರು ಈ ಕೆಳಕಂಡ ನಂಬರನ್ನು ಸಂಪರ್ಕಿಸಿ ಸ್ವಯಂ ಸೇವೆಯನ್ನು ನೀಡ್ಬೋದು, ತಾಯಿಯ ಆಶೀರ್ವಾದಕ್ಕೆ ಪ್ರಾ ಪಾತ್ರರಾಗ್ಬೋದು. ಹಾಗೂ ಇವೆಲ್ಲವೂ ದೇವಸ್ಥಾನ ಆಡಳಿತ, ದೇವಸ್ಥಾನ, ಅರಣ್ಯ ಪ್ರದೇಶ, ಶಾಲಾ, ಸರ್ಕಾರಿ ಶಾಲಾ ಕಾಲೇಜುಗಳು, ಮರಗಿಡಗಳು, ಮತ್ತು ಹಂಪಿ ಆಗ್ಬೋದು, ಚಿತ್ರದುರ್ಗ ಆಗ್ಬೋದು, ಆಸ್ಪತ್ರೆಗಳಾಗ್ಬೋದು, ಇವೆಲ್ಲರೂ ಇವೆಲ್ಲವೂ ಸಾರ್ವಜನಿಕ ಆಸ್ತಿಪಾಸ್ತಿ. ಆದ್ದರಿಂದ ನಾವೆಲ್ಲರೂ ಈ ಒಂದು ಸಾರ್ವಜನಿಕ ಆಸ್ತಿಯನ್ನು ಸ್ವಚ್ಛತೆಯಿಂದ ಮತ್ತು ಅದರ ಅಭಿವೃದ್ಧಿಗೆ ಶ್ರಮಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ದಯಮಾಡಿ ಎಲ್ಲರೂ ಈ ಒಂದು ಸ್ವಯಂ ಪ್ರೇರಿತವಾಗಿ ಸ್ವಯಂ ಸೇವೆಯನ್ನು ಸರ್ಕಾರಿ ಏನು ಅಂತ ಕರಿತೀವಿ ಆ ಆಸ್ಪತ್ರೆ ಎಲ್ಲ ಪ್ರದೇಶಗಳನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಹಿಂದೆ ನಮ್ಮ ಹಿರಿಯರು ಉತ್ತಮ ರೀತಿಯಲ್ಲಿ ಪರಿಸರವನ್ನು ನೀಡಿದರು. ನಾವೀಗ ಅದನ್ನು ಬೇಕಾಬಿಟ್ಟಿ ಉಪಯೋಗಿಸಿ ಹಾಳಾಗಿದೆ. ಮುಂದೆ ಆ ರೀತಿ ವ್ಯವಸ್ಥೆ ಬರೋದಿಲ್ಲ. ಯಾಕೆಂದರೆ ಹಾಳಾಗಿರೋದ್ರಿಂದ ಅದನ್ನು ಕಾಪಾಡಿಕೊಂಡ್ರೆ ಮಾತ್ರ ನಮಗೆ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರ ನೀಡಲು ಸಾಧ್ಯ. ಆದ್ದರಿಂದ ಎಲ್ಲರೂ ಮು ಎಚ್ಚರಿಕೆಯಿಂದ ನಮ್ಮ ಪರಿಸರವನ್ನು ರಕ್ಷಣೆ ಮಾಡಬೇಕು. ನಮ್ಮ ಅರಣ್ಯ ಪ್ರದೇಶ, ನದಿ, ಕೆರೆ, ಸರೋವರ, ಅರ ಮತ್ತಿತರ ಸಾರ್ವಜನಿಕ ಪ್ರದೇಶದ ಗಿಡ ಮರಗಳ ರಕ್ಷಣೆಯನ್ನು ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಕೇಳ್ಕೊ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.